ಇಲ್ಲಿ ನಮ್ಮ ಬೆಂಗಳೂರು ವಿಭಾಗದಿಂದ ಆಗಮಿಸ್ತಕ್ಕಂಥ ನಮ್ಮ ರಮೇಶ್ ಗೌಡ್ರು ಸರ್ ಆಗಲಿ ಮತ್ತು ನಮ್ಮ ಮಹಿಳಾ ವಿಭಾಗದ ಅಧ್ಯಕ್ಷರಾದಂಥ ನಮ್ಮ ಶೈಲಜಾ ಮೇಡಮ್ಗೆಲ್ಲರಿಗೂ ನಾನಿಲ್ಲಿ ವಂದನೆಯನ್ನು ಸಲ್ಲಿಸ್ತೇನೆ. ಈಗ ನಾವೇನಂತ ಹೇಳಿದ್ರೆ, ನಾವು JP ಭವನಕ್ಕೆ ಏನಾದರೂ ಎಂಟ್ರಿ ಕೊಟ್ರೆ ನಮ್ಮ ರಮೇಶ್ ಗೌಡ್ರೆ ಆಗಲಿ, ನಮ್ಮ ಶೈಲಜಾ ಮೇಡಮ್ ಅವ್ರಲ್ಲಿ, ನಾವು ನಿಜವಾಗ್ಲೂ ಒಂದು ಮಹಿಳೆಯರಿಗೆ ದಾಸರಳ್ಳಿಯಿಂದ ಬಂದಿದ್ದೀವಿ ಅಂತಂದ್ರೆ ಒಂದು ನಿಜವಾಗ್ಲೂ ನಮ್ಗೊಂದು ನಮ್ಮನ್ನ ನೋಡ್ಕೊಳೋ ರೀತಿನೇ ಆಗ್ಲಿ, ನಮ್ಮನ್ನ ಆ ಸಭೆಯಲ್ಲಿ ರಮೇಶ್ ಗೌಡ್ರೆ ಆಗ್ಲಿ ಒಂದ್ ರೀತಿ ಒಳ್ಳೆ ಭಾವನೆ ಇದೆ. ನಾನು ಇಲ್ಲಿ ಎಲ್ಲಾ ಮಹಿಳಾ ಕಾರ್ಯಕರ್ತರನ್ನು ಹೇಳ್ತಕ್ಕಂಥದ್ದು ಏನಂದ್ರೆ, ಇಲ್ಲಿ ಬಂದಿರ್ತಕ್ಕಂಥವ್ರು ಕೇವಲ ಬರೀ ಮಹಿಳಾ ಮುಖಂಡರು, ಮಹಿಳಾ ಕಾರ್ಯಕರ್ತರಲ್ಲ. ಮಹಿಳಾ ಮುಖಂಡರುಗಳೇ ನಾವು ಇಷ್ಟು ಮಟ್ಟಿಗೆ ಅವ್ರಂದ್ರೆ ಮಹಿಳಾ ಕಾರ್ಯಕರ್ತರುಗಳು ಎಷ್ಟು ಮಟ್ಟಿಗೆ ಇರಬೇಕು. ಆದ್ರಿಂದ ನಮ್ಮ ದಾಸರಳ್ಳಿ ಕ್ಷೇತ್ರದಲ್ಲಿ ಮಹಿಳಾ ಮುಖಂಡರು, ಮಹಿಳಾ ಕಾರ್ಯಕರ್ತರು ಯಥೇಚ್ಛ ಸಂಖ್ಯೆಯಲ್ಲಿದ್ದಾರೆ. ಪಾಪ ಅವ್ರು ಕೆಲವರಿಗೆ ನಾವ್ ಯಾವ ಕಡೆ ಹೋಗ್ಬೇಕು, ನಾವ್ ಎಲ್ಲಿದ್ದೀವಿ, ನಾವ್ ಎಲ್ಲಿ ಕಾಣಿಸ್ಕೊಬೇಕು ಅನ್ನೋದು ಕೆಲವ್ರಿಗೆ ಗೊತ್ತಿಲ್ಲ. ಈಗ ಕೆಲವೊಬ್ರು ನಾವು ಬನ್ನಿ, ಇಲ್ಲ ನಾವಿದ್ದೀವಿ, ನಾವು ಕೆಲವೊಂದು ಸಂಘಟನೆ ಮಾಡಕ್ ಇಷ್ಟು ಜನ ಮಹಿಳೆಯರು ದಯವಿಟ್ಟು ನಾನು ಇಲ್ಲಿ ಎಲ್ಲರಿಗೂ ಹೇಳಿರ್ತಕ್ಕಂಥದ್ದು ಏನಂದ್ರೆ, ದಾಸರಳ್ಳಿಲಿ ಯಾವುದೇ ಕಾರಣಕ್ಕೂ ಯಾವ ಪಕ್ಷನೂ ಬರಕ್ ಅಧಿಕಾರಕ್ಕೆ ಸಾಧ್ಯ ಇಲ್ಲ. ನಮ್ಮ JDS ಪಕ್ಷ ದಾಸರಳ್ಳಿಲಿ ಭದ್ರ ಬುನಾದಿಯನ್ನ ಹೊಂದಿದೆ. ಯಾವ ನಾಯಕರಾಗ್ಲಿ ಯಾವ ನಾಯಕರಾದ್ರೂ ಬರ್ಲಿ, ದಾಸರಳ್ಳಿಲೇ JDS ಪಕ್ಷ ತನ್ನದೇ ಆದ ಒಂದು ಬಲವನ್ನು ಹೊಂದೈತೆ. ದಯವಿಟ್ಟು ನೀವೆಲ್ಲರೂ ಯಾರೋ ಬರ್ತಾರೆ ಏನೋ ಮಾಡ್ತಾರೆ ಅನ್ನೋದು ಏನೂ ಮಾಡೋಕ್ಕಾಗಲ್ಲ. ನಾವೆಲ್ಲ ಇಲ್ಲಿ ಒಗ್ಗಟ್ಟಾಗಿ ಸ್ಟ್ರಾಂಗ್ ಆಗಿದ್ರೆ ನಮ್ ಕುಮಾರಣ್ಣವ್ರು ದಾಸರಳ್ಳಿ ಯಾರನ್ನೇ ಕಳಿಸ್ಲಿ 2028ಕ್ಕೆ ನಾವು ಅವ್ರನ್ನ ಜಯಶೀಲಾಗಿ ಕಳ್ಸೇ ಕಳಿಸ್ತೀವಿ ಅಂತ ನಾವು ಈ ಸಭೆಯಲ್ಲಿ ಖಡಾಖಂಡಿತವಾಗಿ ಹೇಳ್ತೀವಿ. ಆದ್ರಿಂದ ನಾನು ಇಲ್ಲಿ ವಿಶೇಷವಾಗಿ ಹೇಳ್ತಕ್ಕಂಥದ್ದು ಏನಂದ್ರೆ, ನಮ್ಮ ಮಹಿಳೆಯರಲ್ಲಿ ಒಂದು ಒಗ್ಗಟ್ಟಿರ್ಬೇಕು. ಯಾರೋ ಅಲ್ಲೋಗದ ಇಲ್ಲಿ ಬರೋದ, ಅಯ್ಯೋ ಅಲ್ಲೋದ್ರೇನೋ, ಯಾರು ಯಾಕೆ ಭಯ, ಯಾರು ಎದ್ರಕೊಂಡು ನಾವೇನು ರಾಜಕೀಯಕ್ಕೆ ಬಂದಿಲ್ಲ. ರಾಜಕೀಯಕ್ಕೆ ಬಂದಿರೋದು ಏನಕ್ಕೆ? ನಾವು ಕೆಲಸ ಮಾಡಕ್ಕೆ. ನಾವು ನಿಯತ್ತಿಂದ ಕೆಲಸ ಮಾಡಿದ್ರೆ ಯಾರಿಗೂ ಎದುರ್ಕೊಳ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ಈಗ ನಾವು JDS ಅಲ್ಲಿ ಇದ್ದೀವಾ, JDS ಅಲ್ಲಿ ಗುರ್ತಿಸ್ಕೊಂತ ಇದ್ದೀವಾ, ಅಷ್ಟಕ್ಕಷ್ಟೇ ನಾವು ಸೀಮಿತವಾಗಿರ್ಬೇಕು. ಇಲ್ಲೋದ್ರೆ ಏನಂತಾರ, ಅಲ್ಲೋದ್ರೆ ಏನಂತಾರೆ ಅಂದ್ರೆ, ನಾವು ನಿಜವಾಗ್ಲೂ ಹೆಣ್ಮಕ್ಳು, ನಾನು ಇದ್ರಲ್ಲಿ ವಿಶೇಷವಾಗಿ ಹೇಳೋದು ಅಂತಂದ್ರೆ, ನಾವು ಬೆಳಿಬೇಕು ಅಂತಂದ್ರೆ ಒಂದು ಪಕ್ಷದಲ್ಲಿ ನಿಂತ್ಕೊಂಡು ನಿಟ್ಟವಾಗಿ ನೇರವಾಗಿ ನಿಂತ್ಕೊಂಡು ನಾವು ಬೆಳಿಬೇಕು. ಯಾರೋ ಏನೋ ಅಂತಾರೆ ಅಂತ ನಾವು ಮನೇಲೆ ಬಿಟ್ಟು ಬಂದಿರೋರ್ಗೆ ಪಕ್ಷ ಬಿಟ್ಟು ನಾವು ಕೆಲಸ ಮಾಡ್ಬೇಕಾಗಿಲ್ಲ. ಆದ್ರಿಂದ ನಾವು JDS ಅಲ್ಲಿ ಗುರ್ತಿಸ್ಕೊಂಡಿದ್ದೀವಿ, JDS ಅಲ್ಲಿ ಬೆಳಿತೀವಿ, ಇಲ್ಲೇ ಇರೋಣ. ನಮಗೋಸ್ಕರ ಕುಮಾರಣ್ಣ ನಮ್ಮ ಮಹಿಳೆಯರಿಗೆ ವಿಶೇಷವಾಗಿ ಎಲ್ಲಾ ಕೆಲಸ ಸೌಲಭ್ಯಗಳನ್ನ ಒದಗಿಸ್ಕೊಡ್ತಾರೆ. ನಮ್ಮ ರಮೇಶ್ ಗೌಡ್ರು ಅದಕ್ಕೆ ನಮ್ಗೆ ಹೆಚ್ಚಿನ ಸಹಾಯನ ಮಾಡ್ತಾರೆ. ನಮ್ಮ ಅಂದಾನಪ್ಪನವ್ರೆ, ಮುನ್ಸಾಮಣ್ಣವ್ರವ್ರೆ, ಎಲ್ಲ ವಾರ್ಡ್ ಅಧ್ಯಕ್ಷರುಗಳು. ನಾನು ಇಲ್ಲಿ ಏನ್ ಹೇಳ್ತೀನಿ ಅಂತ, ನಮ್ಗೆಲ್ಲ ವಾರ್ಡ್ ಅಧ್ಯಕ್ಷರುಗಳು ಸ್ಟ್ರಾಂಗ್ ಆಗವ್ರೆ. ಆದ್ರಿಂದ ಮಹಿಳಾ ವಾರ್ಡ್ ಅಧ್ಯಕ್ಷರುಗಳು ಇನ್ನು ಕೆಲವೊಂದು ವಾರ್ಡ್ಗಳಿಗೆ ಆಗ್ಬೇಕು. ಆ ಕೆಲಸಗಳು ತ್ವರಾತುರಿತಿಯಿಂದ ಮುಗಿಸಿ ಮಹಿಳೆಯರೆಲ್ಲ ಒಂದು ಸಂಘಟನೆ ಮಾಡಿ JDS ನ ದಾಸರಳ್ಳಿಯಿಂದ ಒಂದು MLA ನ ಆರ್ಸ್ ಕಳ್ಸೋಣ ಅಂತ ನಾನು ಈ ಸಂದರ್ಭದಲ್ಲಿ ಎಲ್ಲರಿಗೂ ವಿನಂತಿ ಮಾಡ್ಕೊಳ್ತೀನಿ.